KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಸಾಲದಿಂದ ನೀವು ಯಾಕೆ ಯಾವಾಗಲೂ ಸುಸ್ತಾಗೇ ಇರ್ತೀರಾ ಅನ್ನುವಂಥ ವಿಷಯ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಿದ್ದೀನಿ. Why you are always stressed on loans ಅನ್ನುವಂಥ ಒಂದು ಇಂಗ್ಲೀಷ್ ಟೈಟಲನ್ನು ನಾವು ಇದು ಕೊಡ್ಬೋದು. ಅದಕ್ಕೂ ಮುಂಚೆ KFETA YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ, ಹಲವಾರು ಹಣಕಾಸಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಈ youtube ಚಾನಲ್ ಹಾಕಲಾಗ್ತಾ ಇದೆ. ದೈನಂದಿನವಾಗಿ ನಿಮಗೆ ಈ ವೀಡಿಯೋಸ್ಗಳು ಲಭ್ಯವಿದೆ, ನೀವು ಅದನ್ನು ನೋಡ್ಬೋದು. ನಿಮಗೆ ಸೂಕ್ತವಾದಂಥ ವಿಡಿಯೋ ಇಷ್ಟ ಆಯಿತು ಅಂದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿ ಮತ್ತು ಇನ್ನೂ ಹಲವಾರು ಉಪಯುಕ್ತಕರ ಮಾಹಿತಿಗಳು ಬರುತ್ತೆ. ತಪ್ಪದೆ ನಮ್ಮ youtube ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಸಾಲ ಮಾಡೋದು ಬಹಳ ಒಂದು ರೀತಿಯಾದಂಥ ಸ್ಟ್ರೆಸ್ಫುಲ್ ಆದಂಥ ಒಂದು ವಿಚಾರ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಆಸೆ, ನಮ್ಮ ಬಯಕೆಗಳನ್ನು ಹತೋಟಿಯಲ್ಲಿ ಇಟ್ಕೊಂಡ್ರೆ ನಾವು ಅದಕ್ಕೆ ಆಸೆಗಳ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಸೂಕ್ತವಾಗಿ ಹಣವನ್ನು ಕೂಡಿ ಇಟ್ಟುಬಿಟ್ಟು ಆ ಕೂಡಿಟ್ಟಂಥ ಹಣದಿಂದ ನಾವು ಈ ರೀತಿಯಾದಂಥ ವಸ್ತುಗಳನ್ನು ಅಥವಾ ನಮ್ಮ ಆಸೆ ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಮುಂದಾದಾಗ ನಮಗೊಂದು ರೀತಿಯಾದಂಥ ಆತ್ಮತೃಪ್ತಿ ಸಿಗುತ್ತೆ ಅನ್ನುವಂಥ ವಿಚಾರ. ಅದೇ ನಾವು ಸಾಲದ ಪ್ರಕ್ರಿಯೆಯಲ್ಲಿ ನಾವು ಈ ರೀತಿಯಾದಂತಹ ವಿಷಯಗಳನ್ನು ಮಾಡ್ತಾ ಹೋಗ್ತೀವಿ ಅಂದಾಗ ಏನಾಗುತ್ತೆ ಅಂದರೆ, ಎಲ್ಲೋ ಒಂದು ರೀತಿಯ ಸಾಲ ನಮಗೆ ಹೊರೆಯಾಗಿ ಬೀಳುತ್ತೆ. ಆ ಸಾಲಕ್ಕೋಸ್ಕರನೇ ನಾವು ಜೀವನವನ್ನು ನಡೆಸಬೇಕೇನೋ ಅನ್ನುವಂಥ ಒಂದು ರೆಸ್ಟ್ರಿಕ್ಷನಲ್ಲಿ ನಾವು ದೂಡಲ್ಪಡ್ತೀವಿ. ನಮಗೆ ಮಾನಸಿಕವಾದಂಥ ನೆಮ್ಮದಿ ಇರೋದಿಲ್ಲ. ತಿಂಗಳ ಆದ ತಕ್ಷಣವೇ ತಿಂಗಳ ಕಂತಿನ ಬಗ್ಗೆ ಯೋಚನೆ ಇರುತ್ತೆ. ಅದೇ ರೀತಿ ಕೆಲಸದ ಅಸ್ತಿತ್ವದ ಬಗ್ಗೆ ಸವಾಲಾಗಿರುತ್ತೆ, ಪ್ರಶ್ನೆ ಇರುತ್ತೆ. ಅದೇ ರೀತಿ ಯಾವುದೇ ರೀತಿಯಾಗಿ ಮುಂದೆ ಯಾವುದೇ ರೀತಿಯಾದಂಥ ಅನಾರೋಗ್ಯ ಕಾಡಬಾರ್ದು ಮನೆಯಲ್ಲಿ, ಪರಿವಾರದಲ್ಲಿ ಅಥವಾ ಸ್ವಂತವಾಗಿ ಅನ್ನುವಂಥ ಯೋಚನೆ ಇರುತ್ತೆ. ಮತ್ತು ಅದೇ ರೀತಿ ಕೆಲಸ ಯಾವುದೇ ಒಂದು ಕಾರಣಗಳಿಂದ ಕೆಲಸದಿಂದ ಹೊರಗಡೆ ಹಾಕಬಾರ್ದು ಅನ್ನುವಂಥ ಭಯ ಇರುತ್ತೆ. ಯಾಕಂದರೆ ಈ EMIನ ಒಂದು ಸುಳಿಯಲ್ಲಿ ಸಿಲ್ಕೊಂಡಿರ್ತೀವಿ, ಅದರಿಂದ ಹೊರ ಬರೋದಕ್ಕೆ ಬಹಳಷ್ಟು ರೀತಿಯಾದಂಥ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ ಅನ್ನುವಂಥ ವಿಚಾರ. ಈಗ ಈ EMIನ ಸುಳಿಯಲ್ಲಿ ಬೇಕು ಬೇಕಂತಲೇ ನಾವು ಸಿಕ್ಕಾಕೊಂತೀವ, ಇದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ವ ಅಂದರೆ ಖಂಡಿತವಾಗ್ಲೂ ಇದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇದೆ. ಹೇಗೆ ಅಂತಂದರೆ, ನಿಮ್ಮ ಖರ್ಚುಗಳಲ್ಲಿ ಕಟ್ಟುಪಾಡನ್ನು ಇಡಬೇಕು, ನಿಯಂತ್ರಣ ಇಡಬೇಕು. ನಿಮ್ಮ ಖರ್ಚುಗಳನ್ನು ಯಥೇಚ್ಛವಾಗಿ ಜಾಸ್ತಿ ಮಾಡ್ಕೊತ ಹೋದಷ್ಟು ಸಹ ನಿಮ್ಮ ಒಂದು ಸಾಲದ ಒಂದು ಹೊರೆ ಏನಿದೆ ಅದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ನೀವು ಬಡ್ಡಿ ಕಟ್ತಾನೆ ಇರಬೇಕಾಗತ್ತೆ, ಆ ಅಸಲನ್ನು ತೀರಿಸೋದಕ್ಕೆ ಭಾಳಷ್ಟು ಸಮಯ ಬೇಕಾಗುತ್ತೆ. ಆ ಅಸಲನ್ನೆಲ್ಲ ತೀರಿಸಿದ ಬಳಿಕ ಕೂಡ ನಿಮಗೆ ನೆಮ್ಮದಿ ಸಿಗೋದಕ್ಕೆ, ನೆಮ್ಮದಿಯಿಂದ ಇರೋದಕ್ಕೆ ಸ್ವಲ್ಪ ಕಾಲವರೆಗೆ ನೀವು ಇರ್ಬೋದು. ಯಾಕಂದರೆ ಅನಾರೋಗ್ಯದ ಸಮಸ್ಯೆಗಳು ಕಾಡ್ಬೋದು, ಮತ್ತು ಆರ್ಥಿಕವಾಗಿ ಸಹ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ತ ನಿರ್ಣಯಗಳನ್ನು ತಗೊಬೇಕಾಗುತ್ತೆ. ಇದರಿಂದ ಹೊರಬರೋಕ್ಕೆ ಸಾಧ್ಯನೇ ಇಲ್ವಾ? ಖಂಡಿತವಾಗಿಯೂ ಸಾಧ್ಯ ಇದೆ. ಸೊ ಹಣಕಾಸಿನಲ್ಲಿ ನಿಯಂತ್ರಣ ಇರಬೇಕು, ಆಸೆ ಆಮಿಷಗಳನ್ನು ಸ್ವಲ್ಪ ದೂರ ಇಡಬೇಕು. ಕೆಲವು ಬಾರಿ ನೀವು ನಿಮ್ಮ ಒಂದು ಬಯಕೆಗಳನ್ನು ಈಡೇರಿಕೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತೊಗೊಬೇಕು. ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬೇರೆ, ಅದೇ ರೀತಿ ಸ್ಯಾಕ್ರಿಫೈಸ್ ಅನ್ನೋದು ಬೇರೆ. ಅದರ ಎರಡು ಅಂಶವನ್ನು ನಾವು ಗಮನಿಸಬೇಕಾಗತ್ತೆ. ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ತೃಪ್ತಿ, ಸ್ಯಾಕ್ರಿಫೈಸ್ ಅಂದರೆ ತ್ಯಾಗ. ಈ ತೃಪ್ತಿ ಮತ್ತು ತ್ಯಾಗದ ನಡುವೆ ಒಂದು ಸಣ್ಣ ರೇಖೆ ಇದೆಯಲ್ಲ, ಅದೇ ನಿಮ್ಮ ಬದುಕು, ನಿಮ್ಮ ಜೀವನ ಅಂತ ಹೇಳ್ಬೋದು. ನೀವು ತ್ಯಾಗ ಮಾಡೋದಕ್ಕೆ ಸಿದ್ಧ ಆಗಿದ್ದೀರಾ ಅಂದರೆ ಮುಂದಿನ ಭವಿಷ್ಯದಲ್ಲಿ ನಿಮಗೆ ಅದು ತೃಪ್ತಿ ಕೊಡುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ನೀವು ಈಗಲೇ ತೃಪ್ತಿ ಪಡಬೇಕು ಅಂತ ನೀವು ಸಿದ್ಧರಾಗಿದ್ದೀರಾ ಅಂದರೆ ಮುಂದಿನ ಸಮಯದಲ್ಲಿ ನೀವು ಕೆಲವೊಂದು ವಿಚಾರವನ್ನು ನೀವು ತ್ಯಾಗ ಮಾಡಲೇಬೇಕಾಗತ್ತೆ.
ವಾರನ್ ಬಫೆಟ್ ಅವರು ಸಹ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸರಳವಾದಂಥ ಒಂದು ವಿಷಯವನ್ನು ಹೇಳ್ತಾರೆ. ಏನು ಅಂತಂದರೆ, ನಿಮಗೆ ನೆಚ್ಚಿನ ಒಂದು ವಿಷಯ ಬೇಕು, ನಿಮಗೆ ವಸ್ತು ಬೇಕು ಅಂದರೆ ನೀವು ಈಗ ಸಾಲ ಪಡ್ಕೊತೀರಾ. ಆ ಸಾಲವನ್ನು ತೀರಿಸಲಾಗದೇ ಇರುವಾಗ ನಿಮಗೆ ನಿಮ್ಮ ನೆಚ್ಚಿನ ವಸ್ತುಗಳನ್ನು ಕಳ್ಕೊಳ್ಳೋದಕ್ಕೂ ಸಹ ಮುಂದಾಗ್ತೀರಾ ಅನ್ನುವಂಥ ವಿಚಾರ. ಅದರಿಂದ ಈ ತೃಪ್ತಿ ಮತ್ತು ತ್ಯಾಗದ ಬಗ್ಗೆ ನೀವು ಗಮನ ಹರಿಸಿದ್ರೆ ನಿಮ್ಮ ಒಂದು ಆರ್ಥಿಕ ಜೀವನದಲ್ಲೂ ಸಹ ಒಂದು ರೀತಿಯಾದಂಥ ನಿಯಂತ್ರಣವನ್ನು ನೀವು ಸಾಧಿಸ್ಬೋದು. ಅದೇ ರೀತಿ ನೀವು ನೋಡುವಂಥ ವಸ್ತುಗಳೆಲ್ಲವೂ ಸಹ ನಿಮಗೆ ಕಣ್ಣು ಕುಕ್ಕುವಂಗೆ ಕಾಣುತ್ತೆ. ಕೆಲವೊಂದು ವಸ್ತುಗಳನ್ನು ತಗೊಬೇಕು ಅನ್ನುವಂಥ ಆಸಕ್ತಿ ನಿಮ್ಮಲ್ಲಿ ಮೂಡುತ್ತೆ. ಹಾಗೆ ನಿಮ್ಮ ನೆರೆಹೊರೆಯವರಾಗಿರ್ಬೋದು ಅಥವಾ ಸುತ್ತಮುತ್ತಲಿನ ಜನರಾಗಿರ್ಬೋದು, ನಿಮ್ಮ ನೆಂಟರುಗಳಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಅಥವಾ ನಿಮ್ಮ ಸ್ವಂತ ಕುಟುಂಬದಲ್ಲೇ ಇರುವಂಥ ಪರಿವಾರದಲ್ಲಿರುವಂಥ ಪರಿವಾರದ ಸದಸ್ಯರುಗಳು ಸಹ ಆಗಿರ್ಬೋದು. ಅವರು ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಮೇಲೆ ಬಂದರು ಅಂದಾಕ್ಷಣ ನೀವು ತಕ್ಷಣವೇ ಅದೇ ರೀತಿಯಾದಂತಹ ಒಂದು ನಿರ್ಧಾರಗಳನ್ನು ತಗೊಬೇಕು ಅನ್ನೋ ಅವಶ್ಯಕತೆಗಳಿರೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಸವಾಲುಗಳಿರುತ್ತೆ ಒಬ್ಬೊಬ್ಬರ ಜೀವನದಲ್ಲಿ. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ರೀತಿಯಾದಂಥ ಆಸೆ ಆಕಾಂಕ್ಷೆಗಳಿರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಾದಂಥ ಕಷ್ಟ ಸಂಕಷ್ಟಗಳಲ್ಲಿ ಸಿಲುಕೊಂಡಿರ್ತಾರೆ, ಹೊರಗಡೆ ಅದನ್ನು ತೋರಿಸ್ಕೊಳ್ಳೋದಿಲ್ಲ. ಯಾವಾಗಲೂ ಸಹ ಗ್ರಾಸ್ is very greener ಅಂತ ಹೇಳ್ತಾರೆ. ಆದ್ದರಿಂದ ಯಾವಾಗಲೂ ಜೀವನ ಸುಖಮಯವಾಗೇ ಇರುತ್ತೆ ಎಲ್ಲರಿಗೂ ಅಂತ ಹೇಳಲಿಕ್ಕೂ ಸಹ ಬರೋದಿಲ್ಲ. ಅವರ ಸಂಕಷ್ಟಗಳನ್ನು ಬಚ್ಚಿಟ್ಟು ಹೊರಗಡೆ ಪ್ರಪಂಚಕ್ಕೆ ಮುಖವಾಡ ಹಾಕೊಂಡು ಬದುಕುವಂಥ ಹಲವಾರು ಜನರನ್ನ ನಾವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಬೇಕು, ಯಾವುದೇ ರೀತಿಯಾದಂತಹ ಕಟ್ಟುಪಾಡುಗಳಿಲ್ಲದ ಒಂದು ಜೀವನವನ್ನು ನೀವು ಸಾಗಿಸಬೇಕು, ಯಾವುದೇ ರೀತಿಯಾದಂತಹ ಮಾನಸಿಕ ಹೊರೆ, ಸ್ಟ್ರೆಸ್ಸು, ಅನಾರೋಗ್ಯ, ಡಿಪ್ರೆಷನ್ ಅನ್ನಲ್ಲಿಂದ ಹೊರಗೆ ಬರಬೇಕು ಅಂದರೆ ನೀವು ಸಾಲ ವಿಮುಕ್ತರಾಗಿ ಸಾಲದಿಂದ ಹೊರಗೆ ಬಂದರೆ ಮಾತ್ರ ಸಾಧ್ಯತೆ ಇರುತ್ತೆ. ನಾಳೆನೇ ದಿಢೀರಂಥ ಕೆಲಸದಿಂದ ಆ ಕೆಲಸ ಇಷ್ಟ ಆಗಿಲ್ಲ ಅಂದರೆ ಹೊರಗೆ ಬರೋದಕ್ಕೆ ನಿಮಗೆ ಜವಾಬ್ದಾರಿ ಇನ್ನೂ ಹೆಚ್ಚಾಗಿ ಸಿಗುತ್ತೆ, ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಆಯಿತು ಅಂದಾಗ ನಿಮಗೆ ಸಾಲದಿಂದ ಹೊರಗೆ ಬಂದರೆ ಆ ರೀತಿಯಾದಂಥ ನಿರ್ಧಾರಗಳನ್ನು ನೀವು ತೊಗೊಬೋದು. ಅಲ್ಪಾವಧಿಯಲ್ಲಿ ನೀವು ಎಮರ್ಜೆನ್ಸಿ ಫಂಡನ್ನು ಇಟ್ಕೊಳ್ಳೋದ್ರಿಂದ ನಿಮಗೆ ಈ ರೀತಿಯಾದಂಥ ಸಂಕಷ್ಟಗಳು, ಜಾಬ್ ಲಾಸ್ ಆದಾಗ ಅದರಿಂದ ಹೊರಬರೋದಕ್ಕೂ ಸಹ ಸಾಧ್ಯ ಆಗುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ಈ ಒಂದು ವಿಷಯವನ್ನು ನೀವು ಗಮನಿಸುವಂಥ ಒಂದು ಸಂಗತಿಯಾಗಿದೆ. ಏನು ಅಂದರೆ, ಸಾಲವನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಅದರ ಕಟ್ಟುಪಾಡನ್ನು ಹೇಗೆ ಇಟ್ಕೊಬೇಕು ಅನ್ನೋದರ ಮೂಲಕ ಯಾವಾಗಲೂ ಲಯಬಿಲಿಟೀಸಲ್ಲಿ ಸಾಲ ಮಾಡಬೇಡಿ, ಖರ್ಚಿನ ವಿಷಯಕ್ಕೆ ಸಂಬಂಧಪಟ್ಟಂಥ ಸಾಲ ಮಾಡಬೇಡಿ. ಆಸ್ತಿಯನ್ನು ಅಥವಾ ಇನ್ಕಮ್ ಬರುವಂತಹ ಅಸೆಟ್ಸ್ಗಳಲ್ಲಿ ನೀವು ಸಾಲ ಮಾಡೋದ್ರ ಮೂಲಕ ನಿಮಗೆ ಲಾಂಗ್ ಟರ್ಮಲ್ಲಿ ಗ್ರೋತ್ ಇರುತ್ತೆ ಅನ್ನೋದನ್ನು ಹೇಳ್ತಾ ಈ ಒಂದು ಆರ್ಥಿಕವಾದಂಥ ನಿರ್ಧಾರಗಳನ್ನು ನಿಮ್ಮ ನೆರೆಹೊರೆಯಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸ್ ಬಳಿ ತೆರಳಿಬಿಟ್ಟು ನಿಮ್ಮ ಆಸೆ ಆಕಾಂಕ್ಷೆಗಳೇನಿದೆ ಅದರ ಬಗ್ಗೆ ಸಂಪೂರ್ಣವಾಗಿ ಆರ್ಥಿಕ ಮಾಹಿತಿನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ KFETA Kannada ಚಾನಲ್ನ youtube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ ಸಂದೇಶ.